ನಾನಿವತ್ತು ಮಂಡ್ಯದ ಹೊಳಲು ಗ್ರಾಮಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ಹೆಣ್ಣುಮಕ್ಕಳು ಮೈಕ್ರೋ ಫೈನಾನ್ಸ್ ಅಂತ ಎಷ್ಟೊಂದು ಸಣ್ಣ ಸಣ್ಣ ಫೈನಾನ್ಸ್ ಬ್ಯಾಂಕರ್ಸು ಹಳ್ಳಿ ಗಾಡನ್ನ ಎಂಟ್ರಾಗಿದೆ. ಮೊದಲಿಗೆ ಇವೆಲ್ಲ ಇರಲಿಲ್ಲ. ಸ್ತ್ರೀ ಶಕ್ತಿ ಸಾಲ ಅಂತ ಹೇಳಿ ಅವರ ಸಬಲೀಕರಣಕ್ಕೆ ಚಿಕ್ಕ ಪುಟ್ಟ ವ್ಯವಹಾರ ಮಾಡಿಕೊಂಡು ಒಂದು ಹೆಣ್ಮಗಳು ಅಂದರೆ ಸರ್ಕಾರನೇ ಸ್ತ್ರೀ ಶಕ್ತಿ ಸಂಘಗಳ ಮುಖಾಂತರ ಸಾಲ ಕೊಡ್ತಾಯಿತ್ತು. ಅದರಲ್ಲಿ ಒಂದು ಕುರಿ ತೊಗೊಳ್ಳೋದು, ಒಂದು ಹಸು ತೊಗೊಳ್ಳೋದು, ಅಥವಾ ಒಂದು ಟೈಲರಿಂಗ್ ಕ್ಲಾಸ್ ಮಾಡ್ಕೊಳ್ಳೋದು, ಒಂದು ಟೈಲರ್ ಮಿಷಿನ್ ತೊಗೊಳ್ಳೋದು, ಈ ಥರ ಚಿಕ್ಕ ಪುಟ್ಟ ಅದು ಅದು ಭಾಳ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾಯಿತ್ತು. ಎಷ್ಟೋ ಜನ ಅದರಿಂದ ಹೆಣ್ಮಕ್ಳು, ಹಳ್ಳಿಗಾಡಿನ ಹೆಣ್ಮಕ್ಳು ಭಾಳ ಚೆನ್ನಾಗಿ ಮುಂದುವರೆದಿರೋದು ಉಂಟು. ಇವಾಗ ಏನಾಗಿದೆ ಅಂದರೆ ಅದೇ ಒಂದು ಬೇಸ್ ಮೇಲೆ ಮೈಕ್ರೋ ಫೈನಾನ್ಸ್ ಸ್ಟಾರ್ಟ್ ಆಗಿದೆ. ಇವತ್ತು ನಾನು ಈ ಹೊಳಲು ಗ್ರಾಮದಲ್ಲಿ ಈ ಹಳ್ಳಿಯಲ್ಲಿ ಬಂದಾಗ ಈ ಒಂದು ಹಳ್ಳಿಗೆ ನಾ ಇಲ್ಲಿ ಒಂದು ಇಪ್ಪತ್ತು ಲೈನ್ ಇದೆ. ಇಪ್ಪತ್ತು ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು, ಬ್ಯಾಂಕ್ಗಳು ಇವತ್ತು ಇಂಥ ಇದು ಹೊಳಲು ಗ್ರಾಮ ಒಂದು ಅಷ್ಟೇ, ಈ ಥರ ಸಾವಿರಾರು ಹಳ್ಳಿಗಳನ್ನು ಆವರಿಸ್ಕೊಂಡ್ಬಿಟ್ಟಿದ್ದಾವೆ. ಇವತ್ತು ನಾನಿಲ್ಲಿ ಬರೋ ಉದ್ದೇಶ ಏನಂತಂದರೆ, ಈ ಒಂದು ಮುಗ್ಧ ಹೆಣ್ಮಗಳು ಕೆಂಪಮ್ಮ ಅಂತ ಈ ಈ ತಂಗಿದು ಸಾವು. ಈ ತಾಯಿ ಭಾಳ ಮುಗ್ಧೆ, ಮಕ್ಕಳು ಇಲ್ಲ, ಅಂಗನವಾಡಿಯಲ್ಲಿ ಹೆಲ್ಪರು. ಅವಳು ಮುಗ್ಧತೆನ ಉಪಯೋಗ ಮಾಡಿಕೊಂಡು ಶ್ಯೂರಿಟಿ ಹಾಕಿದಾಳೆ. ಇದೇ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಶ್ಯೂರಿಟಿ ಹಾಕ್ದವಳಿಗೆ ಅವಳೇನು ಮಾಡಿದಾಳೆ, ದುಡ್ಡು ತಗೊಂಡು ಇವಾಗ ಅವಳು ಊರು ಬಿಟ್ಟೆ ಹೊರ್ಟೋಗ್ಬಿಟ್ಟಿದ್ದಾಳೆ. ಈ ಮೈಕ್ರೋ ಫೈನಾನ್ಸ್ಗಳವ್ರು ಏನು ಮಾಡವ್ರೆ, ಅವ್ರು ಇಷ್ಟೊತ್ತಾದ್ಮೇಲೆ ಬರ್ತಾರಂತೆ ಊರುಗಳಿಗೆ, ಬಂದು ರಾತ್ರಿ ಹತ್ತಾಗಲಿ ಹನ್ನೊಂದಾಗಲಿ ಬಂದು ವಸೂಲಿ ಮಾಡೋದು. ಆಮೇಲೆ ಈ ಸಂಘದಲ್ಲಿ ಹತ್ತತ್ತು ಜನ ಇರ್ತಾರಲ್ಲ, ಈ ಹೆಣ್ ಆ ಹೆಣ್ಮಗಳು ತಗೊಂಡ್ರೆ ಆ ಸಂಘದಲ್ಲಿ ಇನ್ನೊಂದಷ್ಟು ಜನ ಇರ್ತಾರಲ್ಲ, ಅವರು ಸಹ ನಿನ್ನ ದುಡ್ಡು ಕಟ್ಟು, ನಿನ್ನ ದುಡ್ಡು ಕಟ್ಟು ಅಂತ ಬೆನ್ನಿಂದೆ ಬೀಳೋದು. ಈ ತಾಯಿ ದುಡ್ಡು ತಗೊಂಡಿಲ್ಲ, ಮುಗ್ಧ ಹೆಣ್ಮಗಳು, ಏನೂ ಗೊತ್ತಿಲ್ಲ, ಶೂರಿಟಿ ಹಾಕಿರೋದಷ್ಟೇ. ಶೂರಿಟಿ ಹಾಕಿದ್ಮೇಲೆ ಅವಳು ಊರು ಬಿಟ್ಟು ಹೊಟ್ಟೋದ್ಲು. ಇವಳು ಸತ್ತೋದ್ರೆ ಇನ್ಶೂರೆನ್ಸ್ ಮಾಡ್ಕೊಂಡಿರ್ತಾರಂತೆ ಆ ಕಂಪ್ನಿಯವ್ರು. ಇವರೆಲ್ಲ ನಂಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ಫಸ್ಟೇ ದುಡ್ಡು ಕೊಡಬೇಕಾದ್ರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ಬಿಡ್ತಾರಂತೆ. ದುಡ್ಡು ಕಟ್ಟಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಅವರೇ ಹೇಳ್ತಾರಂತೆ, ನೀನು ಸತ್ರೆ ನಂಗೆ ದುಡ್ಡು ಬರುತ್ತೆ, ನೀನು ಸತ್ರೆ ನಂಗೆ ದುಡ್ಡು ಬರುತ್ತೆ ಅಂತ. ಆ ಥರ ಇವತ್ತು ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಮಹಿಳೆಯರು ಸಾಲ ಕಟ್ಟಲಾರ್ದೆ ಮಾನ ಮರ್ಯಾದೆಗೆ ಅಂಜಿ ಜೀವಗಳನ್ನು ಕಳ್ಕೊಂಡಿದ್ದಾರೆ. ಅದರಲ್ಲೂ ಇದೊಂದು ಮಗಳು.
ಮಳವಳ್ಳಿಲಿ ಒಂದು
ಈಗ ರೀಸೆಂಟಾಗಿ ಮಳವಳ್ಳಿಯಲ್ಲೂ ಸಹ ಒಂದು ಇದೇ ಥರ ಪ್ರಕರಣ, ಸತ್ತೋದ್ಲು ಮೊನ್ನೆ ಒಂದು ಹೆಣ್ಮಗಳು. ಈ ಮೈಕ್ರೋ ಫೈನಾನ್ಸ್ ಅವ್ರನ್ನ ಫಸ್ಟ್ ನಾನು ಇದನ್ನು ಈ ಇಷ್ಟೊಂದು ಸಾವುಗಳಾಗ್ತಾ ಇದೆ ಮತ್ತು ಮುಗ್ಧ ಹೆಣ್ಣು ಮಕ್ಕಳನ್ನು ಮನಸ್ಸನ್ನು, ಅವರ ಇಡೀ ಸಂಸಾರವನ್ನು ಹಾಳು ಮಾಡ್ತಾ ಇರೋದು. ಮತ್ತು ನಾನು ಕೇಳಿದೆ, ನಮಗೆ ನಾವು ನಾವು ಬ್ಯಾಂಕಲ್ಲಿ ಸಾಲ ಕೇಳೋಕ್ಕೋದ್ರೆ ನಾರ್ಮಲ್ಲಾಗಿ ನಮಗೆ ನಾವು ಒಂದು ಸಾಲ ತೊಗೊಂಡ್ರೆ ನಮ್ಗೆ ಇನ್ನೊಂದು ಕೊಡಲ್ಲ. ಯಾಕಂದರೆ ನೀವು ಕಂಪ್ಯೂಟ್ರಲ್ಲಿ ಹಾಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ನಾಗಲಕ್ಷ್ಮಿ ಹೆಸರಲ್ಲಿ ಇದು ಸಾಲ ಇದೆ, ನಾವು ಈ ಸಾಲ ಕೊಡೋಕ್ಕಾಗಲ್ಲ ಅಂತ. ಇವ್ರುಗಳಿಗೆ ಇವ್ರು ಹೆಂಗೆ ಸಾಲ ಕೊಡ್ತಾರೆ? ಇವ್ರಿಗೆ ಇವ್ರ ಆದಾಯ ತಿಳ್ಕೋಬೇಕು, ಇವ್ರದ್ದು ಕೆಲಸಗಳು ತಿಳ್ಕೋಬೇಕು, ಇವ್ರ ಕಟ್ಟಕ್ಕೆ ಯೋಗ್ಯತೆ ಇದೆಯಾ ತಿಳ್ಕೋಬೇಕು, ಆಸ್ತಿ ತಿಳ್ಕೋಬೇಕು. ಇವ್ರು ಹೆಂಗೆ ಒಂದೊಂದು ಒಂದ್ ಅಂದ್ರೆ ಒಬ್ಬ ಮ ಇವ್ರು ಒಂದ್ ಸಾಲ ಒಂದು ಫೈನಾನ್ಸಲ್ಲಿ ತಗೊಳಲ್ಲ, ಹತ್ತು ಫೈನಾನ್ಸಲ್ಲಿ ತಗೊಳ್ತಾರೆ. ಇವಾಗ ಏನಾಗುತ್ತೆ, ಹಳ್ಳಿಗಾಡಿನಲ್ಲಿ ಮಗುಗೆ ಶಾಲೆಗೆ ದುಡ್ಡು ಕಟ್ಟಬೇಕಾಗಿರುತ್ತೆ, ಗಂಡ ಕುಡ್ಕ ಅಥವಾ ದುಡಿಯೋನಿರಲ್ಲ, ಏನೋ ಕಾಯಿಲೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಹಾರ್ಟ್ ಪ್ರಾಬ್ಲಮ್ಮು ಏನೋ. ಇಲ್ಲಿ ಮೂವತ್ತು ಸಾವಿರ ತಗೊಂಡೆ, ಮಗು ಫೀಸ್ ಕಟ್ಟಕ್ಕೆ ನಲ್ವತ್ತು ಸಾವಿರ ತಗೊಂಡೆ, ಇನ್ನೊಂದು ಕಡೆ ಐವತ್ತು. ಇಮ ಆಮೇಲೆ ಇಲ್ಲಿ ಬಡ್ಡಿ ಕಟ್ಟೋದು ಹೆಂಗೆ ಅಂದರೆ ವಾರಕ್ಕೆ ಒಂದ್ಸಲ ಬಡ್ಡಿ ಕಟ್ಟಬೇಕಂತೆ. ಎಲ್ಲಿಂದ ಕಟ್ತಾರೆ? ಆಮೇಲೆ ಬಡ್ಡಿ ಇವಾಗ ಇವನಿಗೆ ಕಟ್ಟಕ್ಕಾಗ್ಲಿಲ್ಲ ಫೈನಾನ್ಸರ್ಗೆ, ಅವಾಗ ಏನು ಮಾಡ್ತಾರೆ, ಈ ಊರಲ್ಲಿ, ಈ ಊರಲ್ಲೇ ಅಲ್ಲ ಎಲ್ಲ ಊರುಗಳಲ್ಲೂ ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ, ಅದು ದಿನದ ಬಡ್ಡಿ. ಇವತ್ತಿನ ಸಾಯಂಕಾಲದೊಳಗೆ ಕೊಡಂಗಿದ್ರೆ ಹತ್ತು ರೂಪಾಯಿ ಬಡ್ಡಿ, ಒಂದು ವಾರಕ್ಕೆ ಕೊಡ್ತೀನಿ ಅಂದರೆ ಐದು ರೂಪಾಯಿ ಬಡ್ಡಿ. ಅವ್ರ ಹತ್ರ ಹೋಗಿ ಇಸ್ಕೊಂಬರ್ತಾರೆ, ಅವ್ರಿಗೂ ಕಟ್ಟಕ್ಕಾಗಲ್ವಾ? ನೇ.